2 ವರ್ಷ ಮುಂಚೆ ನೀವು ನಿಮಗೆ ಈ ಕಂಡು ನಾನೇನ್ ಮಾಡ್ಲಿ?
ನಮಗ್ ಖಂಡಿತ ಈಗ. ಅದಕ್ಕೆ ಕನ್ನಡ ಹಾಕ್ಬೇಕಷ್ಟೇ.
ಅದಕ್ಕೇನಂದ್ರೆ ಅಯ್ಯೋ, ಇದು 2 ವರ್ಷ ಮುಂಚೆ ಹಾಕಿದ್ದು, ಇವಾಗ ಹಾಕಿದ್ದಲ್ಲ.
ನೀವು ಕನ್ನಡ ಹಾಕ್ಬೇಕಂತ ನಿಮಗೆ ಗೊತ್ತಿರಲ್ವಾ?
ಯಾಕೆ? ಇದು ಬೇರೆ ದೇಶಕ್ಕೆ ಹೋಗಿರೋ ಗಾಡಿ ಅಲ್ವಾ?
ಬೇರೆ ದೇಶಕ್ಕೆ ಹೋಗಲ್ರಿ, ಕನ್ನಡ ಹಾಕ್ರಿ, ಕನ್ನಡ ಹಾಕಿ, ಇಂಗ್ಲಿಷ್ ಹಾಕಿ, ಬೇಡ ಅಂತ ಹೇಳ್ತಾ ಇಲ್ಲ.
ಇದು ಅಲ್ಲಿನ ರೂಲ್ಸ್ ಪ್ರಕಾರ ಅಲ್ಲಿನವರಿಗೆ ಓದ್ಬೇಕಿದು.
ಯಾವ್ದು?
ಯಾ ಬೇರೆ ದೇಶದವರಿಗೆ.
ನೀವು ಇಲ್ಲಿ ಕರ್ನಾಟಕದಾಗ ಇದ್ದೀರಿ ಅಂದ್ರೆ ಕನ್ನಡ ಹಾಕ್ಬೇಕಿಲ್ಲಿ.
ಏನ್ ಮಾತಾಡ್ತೀರ ನೀವು?
ಏನ್ ಮಾತಾಡ್ತೀರಿ ಅಂದ್ರೆ ಕನ್ನಡನ ಮಾತಾಡ್ತಾ ಇರೋದು.
ಅದೇ ಹಾಕಿದೀನಲ್ವಾ ಕನ್ನಡಿಗ ಅಂತ.
ಕನ್ನಡನೇ ನಾ ಮಾತಾಡ್ತಾ ಇರೋದು, ಕನ್ನಡ ಹಾಕಿರಿ ಅಂತ.
ಅದನ್ನ ಹಾಕಿದೀನಲ್ವಾ?
ಏನು ಈಗ ಹಾಕ್ಬಿಟ್ಟು ಕನ್ನಡ ಹಾಕಿದೀನಿ ಅಂದ್ರೆ ಎಲ್ಲಿದೆ?
ಕೆಲ ಇಲ್ಲಿ ಇದ್ದಾರೆ ನನ್ನ ಕನ್ನಡಿಗ ಅಂತ.
ಅದನ್ನ ದೊಡ್ಡದಾಗ ಹಾಕಪ್ಪ ನೀನಂತ, ದೊಡ್ಡದಾಗ ಹಾಕದ್ನ.
ನಿಮ್ ಮೇರಲ್ಲಿ ಯಾರನ್ನ ಕರೀರಿ, ಮಾತಾಡ್ತೀನಿ ಅವ್ರ ಹತ್ರ.
ಆ ಮೇರೆ ಐತೆ, ಮೇರೆಗೆ ಹೇಳ್ತಾ ಇದ್ದೀನಿ, ಕರೀರಿ ಕರೀರಿ
ಈ ತರ ಕರ್ಕೊಂಡ್ಬಿಟ್ಟು ಇನ್ಸಲ್ಟ್ ಮಾಡಬಾರ್ದು ನಮ್ಮನ್ನ. ಇಲ್ಲಿಗೆ ನಮ್ಮ ದಾವಣಗೆರೆಗೆ ನೀವು ಇಲ್ಲಿ ಕರ್ಕೊಂಡ್ಬಿಟ್ಟು ನಮ್ಮನ್ನ ಇನ್ಸಲ್ಟ್ ಮಾಡಕ್ಕೆ ನೀವು ಕರ್ಕೊಂಡಿರೋದು.
ಕರೀರಿ.
ನಾವು ಕನ್ನಡಿಗರೇ, ನಾನು ಕೂಡ ಕನ್ನಡ. ಅಲ್ಲಿಂದ ಮಂಗಳೂರಿಂದ 4 ದಿವಸ ಆಯ್ತು, ನನಗೆ ಹುಷಾರಿಲ್ಲ. ಅಲ್ಲಿಂದ ಇಲ್ಲಿವರೆಗೆ ಬಂದಿರೋದು ನಾನು ನಮ್ಮ ಕರ್ನಾಟಕ ರಾಜ್ಯೋತ್ಸವನ ಆಚರಣೆ ಮಾಡಕ್ಕೆ.
ನಿನ್ನ ಸಾಧನೆಗೆ ನಮ್ಮ ಮೆಚ್ಚುಗೆ ಇದೆ.
ಅದಕ್ಕೆ ಈ ತರ ಮಾತಾಡ್ತೀರಾ ನೀವು?
ಒಂದ್ ನಿಮಿಷ, ಏನು ಮಾತಾಡಿಲ್ಲ. ಇಲ್ಲಿಂದ ಸೌದಿ ಅರೇಬಿಯಾ ತನಕ
ಕನ್ನಡ ಹಾಕಿ ಅಂತ ಹೇಳ್ತಾ ಇರೋದು.
ಸೌದಿ ಅರೇಬಿಯಾ ಅಲ್ಲಣ್ಣ, ನಾವು ಹೋಗಿದ್ದು ಅಮೆರಿಕ ತನಕ.
ಕೇಳಿಲ್ಲ, ಅಮೆರಿಕ ತನಕ ಹೋಗಿದೀಯಾ.
2 ವರ್ಷ ಮುಂಚೆ ಹೋಗಿದ್ ನಾನು.
ನಿನ್ನ ಸಾಧನೆಗೆ ನಮ್ಮ ಮೆಚ್ಚುಗೆ ಇದೆ.
ನಿಮ್ ಸಾಧನೆಗೆ ನಮಗೆ ಪ್ರಶ್ನೆ, ನಾವು ಪ್ರಶ್ನೆ ಮಾಡ್ತಾ ಇಲ್ಲ.
ಆದ್ರೂ
ಮತ್ತೆ ಇವಾಗ ಬಂದು ನಾನೇನ್ ಮಾಡ್ಲಿ?
ನೀವು ಕನ್ನಡ ಹಾಕಿ.
ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಕನ್ನಡ ಬಳಸಿ ಇಷ್ಟೇ.
ನಾನು 4 ದಿನದಿಂದ
ನಿಮ್ ಸಾಧನೆ ಬಗ್ಗೆ ಯಾರು
ನಾವು ಬೇರೆ ಏನೋ
ಹುಷಾರಿಲ್ಲ ನನಗೆ. ಸೊ ಈ ಒಂದು
ಪ್ರಶ್ನೆ ಮಾಡ್ತಾ ಇಲ್ಲ.
ಹೇಳ್ತಿಲ್ಲ.
ಫಂಕ್ಷನ್ ಗೆ ಬಂದಿರೋದು ನಮ್ ಕರ್ನಾಟಕ ರಾಜ್ಯೋತ್ಸವನ ಆಚರಣೆ
ರಾಜು, ನಿಮ್ಮ ಹೆಸರೇನ್ರಿ?
ಖುಷಿ ಇದೆ.
ಮಾಡಕ್ಕೆ.
ರಾಜು, ನಿಮ್ಮ ಹೆಸರೇನ್ರಿ?
ಇದು 67 ದೇಶ ಹೋಗಿರುವಂತಹ ಗಾಡಿ ಇದು. ಕನ್ನಡ ನಮ್ಮ ಇಂಡಿಯಾಗೆ ಕರ್ನಾಟಕ ಜಿಲ್ಲೆ ಬಿಟ್ರು ನಮ್ಗೆ ಅದ್ ಗೊತ್ತಾಗಲ್ಲ, ಅವ್ರಿಗೆ ಗೊತ್ತಾಗಲ್ಲ ಅಲ್ವಾ?
ಸರ್, ನಾವು ಅಮೇರಿಕಕ್ಕೆ ಹೋಗ್ಬರ್ರಿ ಸರ್, ಕನ್ನಡ ಹಾಕಿ ಸರ್. ಕನ್ನಡನ ಹಾಕಿ, ಇಂಗ್ಲಿಷ್ ಹಾಕಿ.
ಇದೇ ನಮ್ ಹಿಂದ್ಗಡೆ ಹಾಕಿದೀವಿ, ಮುಂದೆ ಹಾಕಕ್ ಆಗಲ್ಲ ಅಲ್ವಾ ಇನ್ನು?
ಹಿಂದ್ಗಡೆ ಹಾಕ್ಬೇಡಿ, ಮುಂದಾಕಿ. ಯಾಕೆ ಯಾಕೆ ಹಾಕಲ್ಲ?
ಆಗೋಯ್ತಲ್ವಾ ಅದು?
ಯಾವ್ದಾಗೋಯ್ತು?
ಇದು 2 ವರ್ಷ, ಇವಾಗೆಲ್ಲ 2 ವರ್ಷ ನೋಡ ಬರ್ತಿದ್ದೀನಿ, ಮುಂದೆ ಬರ್ತಿದ್ದೀನಿ ನೋಡ್ರಿ ಫ್ರಂಟ್ ಅಲ್ಲಿ.
ಈಗಾದ್ರೂ ಕನ್ನಡ ಹಾಕಿ, ಈಗಾದ್ರೂ ಕನ್ನಡ ಹಾಕಿ. ಎಲ್ಲಿದೆ ಎಲ್ಲಿದೆ? ಇಂಗ್ಲಿಷ್ ಹಾಕ್ಬಿಟ್ಟು ಕನ್ನಡ ಹಾಕೋದಲ್ಲ
ಅದು ನಮ್ ಚಾನೆಲ್ ಹೆಸರು. ಅದು ಈ ಕನ್ನಡ ಹಾಕಕ್ ಆಗಲ್ಲ, ಅದು ಇಂಗ್ಲಿಷ್ ಅಲ್ಲೇ ಬರೋದು.
ಸ್ವಾಮಿ. ಅದನ್ನೆಲ್ಲ ಹಿಂದ್ಗಡೆ ಹಾಕೇಳಿ ಇವರೇ, ಅದನ್ನ ಹಿಂದ್ಗಡೆ ಹಾಕೇಳಿ.
ನೋಡ್ರಿ, ನಾನು ಕೂಡ ಕರ್ನಾಟಕನ ಪ್ರಮೋಟ್ ಮಾಡಕ್ ಹೋಗಿರೋದು. ಅದ್ ಹೆಂಗಾಗ್ಲಿ,
ನಿಮ್ ಚಾನಲ್ ನಿಮ್ ಇದನ್ನ ಹಿಂದ್ಗಡೆ ಹಾಕೇಳಿ, ಮುಂದೆ ಇದನ್ನ ಕನ್ನಡ ಇರ್ಲಿ, ಕನ್ನಡ ರಾರಾಸಿ.
ಅದ್ ಹೆಂಗಾಗ್ಲಿ, ಅದನ್ನೇ ಮಾಡ್ತಾ ಇರೋದು ನಾನು. ಅಲ್ಲಿಂದ ಇಲ್ಲಿಗೆ ಬಂದಿದ್ದು ಇದಕ್ಕೋಸ್ಕರನೇ.
ಅದನ್ನ ಹಿಂದ್ಗಡೆಗೆ ಹಾಕಿ, ನೀವು ಇಂಗ್ಲಿಷ್ ನ ಹಿಂದ್ಗಡೆಗೆ ಹಾಕಿ.
ಈಗಲೇ ತೆಗಿ.
ಏ ಆಗತ್ತೆ, ಈಗ ಆಗಲ್ಲ ಅದು ಅಣ್ಣ, ಅದು ಸ್ಟಿಕ್ಕರು.
ಯಾಕಾಗಲ್ಲ? ತೆಗಿಯೋದ್ನ ಯಾಕೆ?
ತೆಗಿತಾನ್ ಬಿಡು. ಗೆಸ್ಟಿಗೆ ಕರ್ದು ಈ ತರ ಮಾಡಿದ್ರೆ ಹೆಂಗ್ ಹೇಳ್ರಿ?
ಅದು ಗೆಸ್ಟಿಗೆಲ್ಲ ತಮಿಳ್ನಾಡೇ ಆಗ್ಬೇಕು ಮತ್ತೆ ನನ್ನ ಹೆಸರು.
ಅಲ್ಲ ಅಣ್ಣ, ಗೆಸ್ಟ್.
ದಾವಣಗೆರೆ, ನೀವು ಈ ತರ ಒಂದು welcome ಕೊಡ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ. ಓಕೆ, ಇಷ್ಟೊಂದು ಇನ್ಸಲ್ಟ್ ರೀತಿಯಲ್ಲಿ ನಮ್ಮನ್ನ ಕರೆಸ್ಬಿಟ್ಟು, ನಮ್ಮನ್ನ ಪ್ರೋಗ್ರಾಮಿಗೆ ಅಂತ ಇನ್ವೈಟ್ ಮಾಡಿಬಿಟ್ಟು, ನಿಮ್ಮ ಇನ್ವಿಟೇಷನ್ ಲೆಟರ್ ಅಲ್ಲಿ ನಮ್ಮ ಹೆಸರು ಹಾಕ್ಬಿಟ್ಟು ಈ ತರ ಒಂದು ಇನ್ಸಲ್ಟ್ ಮಾಡೋದೇನಂದ್ರೆ, ನಾನು ಕನ್ನಡಿಗ ಅಲ್ಲ ಅಂತ ಎಲ್ಲ ಹೇಳಿದಿನ? ನನಗೆ 4-5 ದಿವಸದಿಂದ ಮಾತಾಡಕ್ ಬರಲ್ಲ. ನಮ್ ಸೌಂಡ್ ನೋಡ್ಬೇಡಿ. ಅಲ್ಲಿಂದ ನಾನು ಡ್ರೈವ್ ಮಾಡ್ಕೊಂಡು ಬಂದಿರೋದು ಮಂಗಳೂರಿನಿಂದ. ಏನಕ್ಕೆ? ಕರ್ನಾಟಕ ರಾಜ್ಯೋತ್ಸವಕ್ಕೆ ಇನ್ವೈಟ್ ಮಾಡಿದಿರಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಇಲ್ಲಿವರೆಗೂ ನಾನು ಬಂದಿದ್ದೀನಿ, ಈ ಒಂದು ರಾಜ್ಯೋತ್ಸವಕ್ಕೆ ನಿಲ್ಬೇಕಂತ ಹೇಳ್ಬಿಟ್ಟು. ಬಟ್ ಇಲ್ಲಿ ಬಂದ್ರೆ ಏನಾಗ್ತಿದೆ, ಏನ್ ಮಾಡ್ತಾ ಇದ್ದೀರಾ ನೀವು? ಈ ತರ ಒಂದು ಗೆಸ್ಟ್ ಅನ್ನ ನೀವು ಇನ್ವಿಟೇಷನ್ ಅಲ್ಲಿ ಹೆಸರಾಕಿ, ಮುಖ್ಯ ಅತಿಥಿಗಳು ಅಂತ ಹೆಸರಾಕಿ, ಇನ್ವಿಟೇಷನ್ ಅಲ್ಲಿ ಬಂದ್ಬಿಟ್ಟು ಈ ತರ ಮಾಡೋದಾ? ನಾನೆಂತ ನಿನ್ನೆ ಬಂದು, ನಿನ್ನೆ ಇಲ್ಲಿ ಇದಕ್ಕೋಸ್ಕರ ಬರುವಾಗ ನಾನು ಹಾಕಿದ್ದ ಈ ಇಂಗ್ಲಿಷ್ ಅಲ್ಲಿ ಹೆಸರು ನನ್ನ ಹಾಕಿಸ್ಬಿಟ್ಟು 2 ವರ್ಷ ಆಯ್ತು. ನಾ ಕನ್ನಡನೇ ಪ್ರಮೋಟ್ ಮಾಡಕ್ ಹೋಗಿದ್ದು, ಕರ್ನಾಟಕನೇ ಪ್ರಮೋಟ್ ಮಾಡಕ್ ಹೋಗಿದ್ದು. ಸೊ ಈ ತರ ನೀವು ನಮ್ಮನ್ನ welcome ಮಾಡ್ತಾ ಇದ್ದು.